ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಮೋಘ್ ಅಂತ, ಇಲ್ಲೇ ದಾವಣಗೆರೆಯವರು. ಈಗ ಎರಡು ವರ್ಷ ಆಯ್ತು ನನಗೆ ಅಮ್ಮನ ಕೈ ರುಚಿ ಅಂತ ಹೋಟ್ಲು ಸ್ಟಾರ್ಟ್ ಮಾಡಿಬಿಟ್ಟು. ಅಂದ್ರೆ ಇದು ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ಆ, ನಾನು ಇಂಜಿನಿಯರಿಂಗ್ ಮುಗಿಸಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇಂಜಿನಿಯರಿಂಗ್ ಮುಗಿಸಿದೆ. ಮುಗಿಸಾದ್ಮೇಲೆ ನಮ್ಮ ಅಪ್ಪಾಜಿಯವರು ಇಂಜಿ ಇದು ಜಾಬ್ ಮಾಡಕ್ ಬಿಡ್ಲಿಲ್ಲ ನನಗೆ. ಎಲ್ಲಾರು ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಅವ್ರವ್ರದ್ದು ಇರುತ್ತೆ. ನನಗೋಸ್ಕರ ನನಗೆ ಇಲ್ಲೇ ನಮ್ದು ಆ್ಯಕ್ಚುಲಿ ಫ್ಯಾಮಿಲಿ ಬಿಸ್ನೆಸ್ ಬಂದ್ಬಿಟ್ಟು ಕಿರಾಣಿ ಶಾಪ್ ಇರೋದು ತರ್ಟಿ ಇಯರ್ಸ್ದು. ಅಲ್ಲಿ ನಾನು ಒಂದು ತ್ರೀ ಫೋರ್ ಇಯರ್ಸ್ ವರ್ಕ್ ಮಾಡಿದ್ದೀನಿ. ನಾನೇ ಒಂದು ಸಪ್ರೇಟ್ ಒಂದು ಅಂಗಡಿ ತೆಗೆದು ಅಲ್ಲಿ ವರ್ಕ್ ಮಾಡಿ, ಆಮೇಲೆ ನಮ್ಮ ಬ್ರದರ್ ಬಂದರು. ಈಗ ನಮ್ಮ ಬ್ರದರ್ಗೆ ಅಲ್ಲಿ ಅಂಗಡಿಯಲ್ಲಿ ಬಿಟ್ಟು ಈಗ ನಾನು ಮತ್ತೇನಾರು ಹೊಸದಾಗಿ ಮಾಡಬೇಕು, ನಂದೇ ಇಂಡಿಪೆಂಡೆಂಟ್ ಮಾಡಬೇಕು ಅಂತೇಳಿ ಮಾರ್ಚ್ ಟ್ವೆಂಟಿ ಸಿಕ್ಸ್ತ್ ಸ್ಟಾರ್ಟ್ ಮಾಡಿದ್ದು ಈ ಅಮ್ಮನ ಕೈ ರುಚಿ ಅಂತ ಸ್ಟಾರ್ಟ್ ಮಾಡಿದ್ದು.
ಸರ್, ಇಲ್ಲೇ ಪ್ಲೇಸಲ್ಲಿ ಇಡಬೇಕಂತ ಯಾಕೆ ಅನಿಸ್ತು ನಿಮಗೆ?
ಆ, ಇದು ಯಾಕಂದ್ರೆ ಇದು ಎಲ್ಲರಿಗೂ ಗೊತ್ತಿದ್ದಂಗೆ ಇದು ಬ್ಯುಸಿ ಏರಿಯಾ. ಆಮೇಲೆ ಬಹಳ ಜನ ಹುಡುಗರು ಅಡ್ಡಾಡ್ತಾರೆ. ಯಾಕಂದ್ರೆ ನನ್ನ ಇಂಟ್ರಾಕ್ಷನ್ ಹುಡುಗರ ಜೊತೆ ಜಾಸ್ತಿ ಇರೋದ್ರಿಂದ. ಆಮೇಲೆ ಈಗೆಲ್ಲ ಆ, ಏನಂದ್ರೆ ಈಗ ಫ್ಲೋಟಿಂಗ್ ಏರಿಯಾ ಬೇಕು ಅಂತ ಚೂಸ್ ಮಾಡ್ತಾರೆ ಯಾರೇ ಬಿಸ್ನೆಸ್ ಮಾಡ್ಬೇಕಂದ್ರೆ. ಹಾಗಾಗಿ ನಾನು ಈ ಪ್ಲೇಸ್ನ ಚೂಸ್ ಮಾಡಿದೆ.
ಸರ್, ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನಿಮ್ಗೆ ಏನಾದ್ರು ಸವಾಲುಗಳು ಎದುರಾದ್ವು?
ಯಾಕಂದ್ರೆ ನಾನು ಇದು ಆಕ್ಚುಲಿ ನಮ್ದು ಇದು ನಮ್ಮ ಫ್ಯಾಮಿಲಿ ಬಿಸ್ನೆಸ್ ಅಲ್ಲ, ನನಗೇನು ಗ್ರಿಪ್ ಇಲ್ಲ, ನನಗೆ ಯಾವ್ದು ಥರದ್ದು ಐಡಿಯಾ ಇಲ್ಲ. ಝೀರೋ ಝೀರೋ ಅನ್ನು ಮೈನಸ್ ಅನ್ಬೋದು. ಏನೋ ಒ- ಒಂದಾದ್ಮೇಲೆ ಒಂದು ಕಲ್ತ್ಕೊಂತ ಹೋಗಿದ್ದು. ಸ್ಟಾರ್ಟಿಂಗ್ ಸಿಂಪಲ್ ಆಗಿ ಒಂದು ಇಡ್ಲಿ ಮಾಡಿದ್ದು ಅಷ್ಟೇ ಒಂದು ತಿಂಗಳು. ಆಮೇಲೆ ಮತ್ತೊಂದು ಅವಲಕ್ಕಿ ಮಾಡಿದ್ದು. ಹಂಗೆ ಮಾಡ್ಕಂತ ಮಾಡ್ಕಂತ ಇಂಪ್ರೂವ್ ಮಾಡ್ಕಂತ ಒಂಚೂರು, ಆಮೇಲೆ ಒಂದು ನಾಲ್ಕು ತಿಂಗಳಾದ್ಮೇಲೆ ದೋಸೆ ಸ್ಟಾರ್ಟ್ ಮಾಡಿದ್ವಿ, ಅದು ಕ್ಲಿಕ್ ಆಯ್ತು. ಒಟ್ಟು ಈ ವ- ಪೂರಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಎಲ್ ಯಾವುದೇ ಬಿಸ್ನೆಸ್ ಆದ್ರೂ ಸ್ಟಾರ್ಟಿಂಗ್ಗೆ ಎಲ್ಲರಿಗೂ ರೂಢಿ ಆಗಿರಲ್ಲ. ಹಂಗೆ ಮಾಡ್ತಾ ಮಾಡ್ತಾ ಮಾಡಿರೋದಷ್ಟೇ.
ಸರ್, ಸ್ಟಾರ್ಟ್ ಮಾಡಬೇಕಾದ್ರೆ ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಏನಾದರೂ ಇದೆಯಾ? ಅಂದ್ರೆ ಇಲ್ಲಿ ನನ್ನ ಜೀವನ ಟರ್ನ್ ಆಯ್ತು, ಇದರಿಂದ ಈ ಕಡೆ ನಾನು ಚೆನ್ನಾಗಿದ್ದೀನಿ.
ಆಬ್ವಿಯಸ್ಲಿ, ಯಾಕಂದ್ರೆ ಈಗ ಈಗಿನ ಜನ್ರೇಷನ್ ನಾವ್ ಏನಿದೀವಿ ಹುಡುಗರು ಎಲ್ಲರೂ ಇಷ್ಟಪಡೋದೇ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡ್ಬೇಕು. ಈಗ ನಾವು ಅಪ್ಪಂದ್ ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ರು ನಂದೊಂದು ಹತ್ತು ರೂಪಾಯಿ ದುಡಿದ್ರೆ ಸಾಕು ಅನ್ನಂಗೆ ಈ ಜನ್ರೇಷನ್ ಹುಡುಗರು ಆಲ್ಮೋಸ್ಟ್ ಆಲ್ ಥಿಂಕ್ ಮಾಡೋದು.
ಹುಡುಗರ
ಈಗ ನಮ್ಮ ಮನೆಯಲ್ಲಿ ನನ್ ನಮ್ದು ಟರ್ನ್ ಓವರ್ ಬಹಳ ಚೆನ್ನಾಗಿದೆ ನಮ್ದು. ನಾನು ಅಂದ್ರೂ ಸಹಿತ ಎದಕ್ಕೆ ಇದನ್ನ ಚೂಸ್ ಮಾಡಿದ್ರೆ ನಂದು ನಾನ್ ನನ್ ನನ್ಗೋಸ್ಕರ, ಅಂದ್ರೆ ಮೀನ್ಸ್ ನಾನ್ ಏನ್ ದುಡಿತೀರ ನನಗೆ ಇರ್ಲಿ, ನಾನು ಮತ್ತೆ ಯಾರಿಗೂ ಆನ್ಸರಬಲ್ ಇರಬಾರ್ದು ಅನ್ನೋಕ್ಕೋಸ್ಕರ ನಾನು ಇದನ್ನ ಸ್ಟಾರ್ಟ್ ಮಾಡಿದೆ.
ಫೈನಾನ್ಷಿಯಲಿ ಫ್ರೀಡಮ್ ಆಗೋದು.
ಅಂದ್ರೆ ನೀವು ಇದು ಹೋಟೆಲ್ ಸ್ಟಾರ್ಟ್ ಮಾಡಿದ್ಮ್ಯಾಗೆ ನಿಮ್ ಒಂದ್ ಲೆಕ್ಕದಲ್ಲಿ ಟರ್ನಿಂಗ್ ಪಾಯಿಂಟ್.
ಹೌದು, ಈಗ ನನ್ನ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಈಗ ಯಾರಿಗೂ ಹೇಳ್ಬೇಕಾಗಿಲ್ಲ. ಮೀನ್ಸ್ ಈಗ ನಾನು ಯಾರಿಗೂ ಆನ್ಸರಬಲ್ ಇಲ್ಲ. ಈಗ ನಾನು ಈಗ ಎಲ್ಲ ಬೇರೆ ಕಡೆ ಇದ್ದೆ, ನಾನು ವರ್ಕಿಂಗ್ ಅಲ್ಲಿ ಇದ್ದೆ, ಮೀನ್ಸ್ ನಾನು ಅವ್ರಿಗೆ ಆನ್ಸರಬಲ್ ಇರ್ಬೇಕಿತ್ತು. ಈಗ ರಜಾ ಹಾಕ್ತೀನಿ ಅಂದ್ರೆ ಕೇಳ್ಬೇಕಿತ್ತು. ಈಗ ನಂದು ಆ ಥರ ಏನಿಲ್ಲ, ನಂದು ಇಂಡಿಪೆಂಡೆಂಟ್ ಲೈಫು. ನಾನೀಗ ನಾವು ಈಗ ಮನೇಲಿ ದೊಡ್ಡವರಿದ್ರು ಸಹಿತ ಅವ್ರಿಗಾರ ಒಂಚೂರು ಹೇಳಾರ ಹೇಳ್ತಿದ್ದೆ, ಈಗ ಆಗಲ್ಲ. ನಂದು ಒಂದು ಜವಾಬ್ದಾರಿ ಏನಿದೆ ನಾನು ಮುಗಿಸ್ಕೊಂಡು ನಂದು ಏನಿದೆ ನಾನು ಮಾಡ್ಕೊಂಡು.
ಅಂದ್ರೆ ಸರ್, ನಿಮ್ಗೆ ಏನಾದ್ರು ಈಗ ಮೋಟಿವೇಟೆಡ್ ಪರ್ಸನ್ ಅಥವಾ ಮೋಟಿವೇಟೆಡ್ ಸಿಚುವೇಶನ್ ಈ ತರ ಯಾವ್ದಾದ್ರು?
ಆ ಆಕ್ಚುಲಿ ನಾನು ಏನಂದ್ರೆ ನಾನು ಎಲ್ಲಾ ಕಡೆ ಟ್ರಿಪ್ ಹೋಗೋದು ಭಾಳ. ಒಂದ್ಸರಿ ಹೊಸಪೇಟೆಯಲ್ಲಿ ಹೋಗಿದ್ದೆ ನಾನು. ಹೊಸಪೇಟೆಯಲ್ಲಿ ಒಂದು ಟಿಫನ್ ಸೆಂಟ್ರಿಗೆ ಹೋಗಿದ್ದೆ. ಟಿಫನ್ ಸೆಂಟರ್ ರಿಫ್ರೆಶ್ಮೆಂಟ್ ಅಂತ ಟಿಫನ್ ಸೆಂಟರ್ ಅದು. ಒಂದು ಸುಮಾರು ಒಂದು ನೂರ ಐವತ್ತು ವರ್ಷದ್ದು ಅದು ಹಳೇದು, ನೂರು ವರ್ಷದ ಅಂತ ಇರ್ಬೋದು, ನೂರು ವರ್ಷ ಅಂತ ಹೇಳಿದ್ರು ಅವರು, ನೂರು ವರ್ಷದ ಹಳೇದು. ಅಲ್ಲಿ ಒಬ್ರು ಯಜಮಾನ್ರು ಕುಂತಿದ್ರು. ಆ, ಯಜಮಾನ್ರೇ ಮಾತಾಡ್ಸಿದೆ ಅವ್ರ ಹತ್ರ ಅರ್ಧ ಗಂಟೆ ಮಾತಾಡ್ದೆ. ಯಜಮಾನ್ರೇ ಹಿಂಗೆ ನಾನು ಹಿಂಗೆ ಹೋಟ್ಲು ಮಾಡ್ಬೇಕು ಅನ್ಕೊಂಡಿನಿ, ಹಿಂಗೆ ಹೋಟ್ಲು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿನಿ, ನನ್ನ ಕೈ ಜೋಡಿಸ್ತೀರಾ ಅಂತ. ಅವ್ರೇನ್ ಹೇಳಿದ್ರು, ಒ- ಒಂದು ನಮಗೆ ಇನ್ನೊಂದು ಪರರಿಗೆ ಅಂದ್ಬಿಟ್ರು. ಆ ಒಳ್ಳೆ ಮಾತಿದು, ಅದಕ್ಕೋಸ್ಕರ ಇದು ಒ- ಒಂದೇ ಮಾಡೋಣ, ಯಾರಿಗೆ ಯಾರಿಗೆ ಫ್ರಾಂಚೈಸಿ ಯಾಕೆ ತಗೋಬೇಕು, ಏನ್ ಮಾಡ್ಬೇಕು, ಫ್ರಾಂಚೈಸಿ ಎಲ್ಲ ಬಹಳ ಜನ ಬಂದು ಕೇಳ್ತಾರೆ, ಅದೆಲ್ಲ ಏನ್ ನನಗೆ ಹೋಪ್ ಇರ್ಲಿಲ್ಲ. ನಮ್ದಾಗೆ ನಮ್ದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಣ ಅಂತೇಳಿ ಅಮ್ಮನ ಕೈ ರುಚಿ ಅಂತೇಳಿ ಸ್ಟಾರ್ಟ್ ಮಾಡಿ ಅಲ್ಲಿಂದನೇ ಮೋಟಿವೇಶನ್ ಸ್ವಲ್ಪ ಟ್ರಿಗರ್ ಆಗಿತ್ತು.
ಅಲ್ಲಿಂದ ನಿಮ್ಗೆ ಮೋಟಿವೇಶನ್ ಸಿಕ್ತು ನೀವು.
ಹ್ಮ್
ಹೌದು ಸರ್, ಇವಾಗ ನೀವು ಯಾರಾದ್ರೂ ಕೆಲ್ಸಗಾರಿಗೆ ತಗೋಬೇಕಾದ್ರೆ ಯಾವ ತರ ಅವ್ರ ಹತ್ರ ಸ್ಕಿಲ್ ಏನ್ ನೋಡಿ ತಗೋತೀರಾ ಅಥವಾ ಯಾವ ತರ ರಿಕ್ರೂಟ್ಮೆಂಟ್ ಮಾಡ್ತೀರಾ?
ಯೂಶುವಲ್ ಆಗಿ ಈಗ ಬೇಸಿಸ್ ಅಲ್ಲಿರೋದು ಲೇಬರ್ ಪ್ರಾಬ್ಲಮ್ ಎಲ್ಲರಿಗೂ ಗೊತ್ತಿರೋ ಬಹಳನೇ ಇದೆ. ಲೇಬರ್ ಪ್ರಾಬ್ಲಮ್ ಎಲ್ಲಾ ಕಡೆ ಇದೆ. ಆ, ಈಗ ನಾವು ಇದೇ ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ ನೋಡಿ ತಗೊಳಕ್ಕಾಗಲ್ಲ, ಅವರಿಗೂ ಟ್ರೈನ್ ಮಾಡ್ತೀವಿ. ಅಂದ್ರೆ ಈಗ ಒಂದ್ ತಿಂಗಳು ಎರಡ್ ತಿಂಗಳು ನೋಡ್ತೀವಿ ವರ್ಕ್ ಹೆಂಗ್ ಮಾಡ್ತಾರೆ, ಆಮೇಲೆ ಅವರಿಗೆ ಹಿಂಗ ಅರ್ಥ ಆಗಿಲ್ಲ ಅಂದ್ರೆ ಟ್ರೈನ್ ಮಾಡ್ತೀವಿ, ಅವ್ರಿಗೆ ತಿಳಿಸ್ತೀವಿ. ಆಮೇಲೆ ಅವ್ರಿಗೆ ಅಡ್ಜಸ್ಟ್ ಆಗ್ಲಿಲ್ಲ ಅವರು ಇಚ್ಛೆ, ನಮ್ದು ಇಷ್ಟು ಕೆಲಸ ಅಂತ ಮಾಡ್ತೀವಿ. ಈಗ ಅವ್ರ ಸಡನ್ ಆಗಿ ನೋಡಿ ಹಿಂಗ ಯಾರಿಗೂ ತಗೊಂಡು ಹಿಂಗ್ ಮಾಡಕ್ಕಾಗಲ್ಲ, ನಾವು ಟ್ರೈನ್ ಮಾಡಿ ಇದು ಮಾಡಿ ಮಾಡ್ತೀವಿ.
ಸರ್, ನಿಮ್ ಜೀವನದಲ್ಲಿ ಏನಾದರೂ ಫೇಲ್ಯೂರ್ಸ್ ಆಗಿದ್ರೆ ನಮ್ಮ ಹತ್ರ ಹಂಚ್ಕೋಬೋದಾ? ಅದರಿಂದ ನಾವೇನಾದ್ರೂ ಕಲಿಬೋದಾ?
ಅಂದ್ರೆ ಈಗ ನಾನು ಇದಕ್ಕಿಂತ ಮುಂಚೆ ಸುಮಾರು ಈಗ ಒಂದ್ ನಾಲ್ಕೈದು ಬಿಸ್ನೆಸ್ನ ತಲೆಯಲ್ಲಿ ಐಡಿಯಾ ಇಟ್ಕೊಂಡಿದ್ದೆ. ನಾನು ಯಾವ್ದು ಕೈ ಹಾಕಿಲ್ಲ, ಒಪ್ಕೊಂತೀನಿ. ಬಟ್ ನನ್ನ ತಲೆಗೆ ಒಂದ್ ಮೂರ್ನಾಲ್ಕು ಬಿಸ್ನೆಸ್ ಯಾವಾಗ್ಲೂ ರನ್ನಿಂಗ್ ಇದ್ದೇ ಇರ್ತದೆ. ಹೊಲ ಮಾಡ್ಬೇಕು, ಹಸು ಕಟ್ಬೇಕು, ಈಗ ಎಲ್ಲಾ ಹುಡುಗರಿಗೆ ಇದ್ದೇ ಇರ್ತದೆ ಪ್ಯಾಷನ್ ತರ. ಈಗ ಏನಾರು ಒಂಥರ ಮಾಡ್ಬೇಕು, ಮಶ್ರೂಮ್ ಬಿಸ್ನೆಸ್ ಮಾಡ್ಬೇಕು ಅಂತ ಮಶ್ರೂಮಿಗೆ ಹೋದೆ ನಾನು. ಆಕ್ಚುಲಿ ಒಂದು ವಾರ ಟ್ರೈನಿಂಗ್ ಕಲ್ತ್ಕೊಂಬಂದೆ ಮಶ್ರೂಮ್ದು. ಬಟ್ ಅದು ಸರ್ವೆ ಮಾಡಿ ನೋಡಿದೆ, ಈ ಸರೌಂಡಿಂಗ್ಸ್ ಅಲ್ಲಿ ಮಶ್ರೂಮ್ ಬೆಳೆದ್ರೆ ಎಷ್ಟ್ ಕ್ಲಿಕ್ ಆಗುತ್ತೆ, ಏನ್ ಕ್ಲಿಕ್ ಆಗುತ್ತೆ, ದಾವಣಗೆರೆಯಲ್ಲಿ ಎಷ್ಟ್ ಜನ ಫೇಲ್ಯೂರ್ಸ್ ಆಗಿದ್ದಾರೆ ಮಶ್ರೂಮ್ದು, ಹಂಗೆಲ್ಲ ಸರ್ವೆ ಮಾಡಿ ನೋಡಿದಾಗ ರೇಷಿಯೋ ಬಹಳ ಕಮ್ಮಿ ಇತ್ತು. ಅಂದ್ರೆ ಅದು ಮಶ್ರೂಮ್ ಗೆಟನ್ ಆಗಿದ್ದು ಬಹಳ ಕಮ್ಮಿನೇ ಇತ್ತು. ಹಾಗಾಗಿ ಅದನ್ನ ಡ್ರಾಪ್ ಮಾಡಿದೆ. ಹಂಗೆ ಬಹಳ ಆ ಥರದ್ದು ಯೋಚನೆ ಮಾಡಿದ್ದೀನಿ. ಕೋಳಿ ಫಾರ್ಮ್ ಮಾಡ್ಬೇಕು ಅಂತ ಕೋಳಿ ಫಾರ್ಮಿಗೆ ಹೋದೆ. ಅಲ್ಲೂ ಆದ್ರೂ ಸಹಿತ ಅವಾಗ ಅದು ಎಲ್ಲ ಝೀರೋನೇ, ಯಾವ್ದಾದ್ರು ಎಲ್ಲ ಕಲ್ತೆ ಮಾಡೋದ್ರಿಂದ ಅಲ್ಲಿ ಸ್ವಲ್ಪ ರಿಸ್ಕ್ ಏನು ಅಂದ್ರೆ ಕೋಳಿ ಫಾರ್ಮ್ದು ಸ್ವಲ್ಪ ರೋಗಗಳು ಜಾಸ್ತಿ, ಅದನ್ನ ಮೇಂಟೆನೆನ್ಸ್ ನನಗೆ ಗೊತ್ತಾಗ್ಲಿಲ್ಲ, ಹಾಗಾಗಿ ಅದನ್ನ ಡ್ರಾಪ್ ಮಾಡಿದೆ. ಹಂಗೆ ಒಂದೊಂದಕ್ಕೆ ಒಂದೊಂದು ರಿಲೇಟೆಡ್ ಇದು ಸೂಟ್ ಆಯ್ತು ಅನ್ಸ್ತು. ಈ ಪ್ಲೇಸಿಗೆ ನನ್ ನಾನು ಇದನ್ನ ಹೆಂಗ್ ಸೆಲೆಕ್ಟ್ ಮಾಡಿದೆ ಅಂದ್ರೆ, ನನಗೆ ಫಸ್ಟ್ ಜಾಗ ಸಿಕ್ತು, ಸರ್ವೆ ಮಾಡಿ ನೋಡಿದೆ ಈ ಜಾಗದಲ್ಲಿ ಏನ್ ಮಾಡಿದ್ರೆ ಚೆನ್ನಾಗುತ್ತೆ ಅಂತ. ಆಮೇಲೆ ನಾನು ಹೋಟ್ಲು ಮಾಡಿದ್ದು. ಫಸ್ಟೇ ಹೋಟ್ಲು ಮಾಡ್ಬೇಕು ಅಂತ ಯೋಚನೆ ಮಾಡಿ ನಾನು ಇದನ್ನ ಸ್ಟಾರ್ಟ್ ಮಾಡ್ಲಿಲ್ಲ. ಫಸ್ಟ್ ಈ ಜಾಗದಲ್ಲಿ ಏನ್ ಸೂಟ್ ಆಗುತ್ತೆ ಅಂತ ನೋಡಿದ್ಮೇಲೆ ಆಮೇಲೆ ಹೋಟ್ಲು ಸ್ಟಾರ್ಟ್ ಮಾಡಿದೆ.
ಮತ್ತೆ ಸರ್, ಇವಾಗ ಯಾರಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಏನಾದ್ರು ಅಡ್ವೈಸ್ ಕೊಡೋದಿದ್ರೆ, ಇದನ್ನ ಮಾಡ್ಬೇಕು, ಇದನ್ನ ಮಾಡಬಾರ್ದು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಅಂದ್ರೆ ಈಗ ಒಬ್ರು ಯಾರೋ ಹೇಳ್ಬಿಡ್ತಾರೆ, ಈಗ ಇದಕ್ ಮಾಡ್ಬಿಡು ಚೆನ್ನಾಗ್ತತಿ. ಈ ಮನೆಗೆ ಮನೆಗೆ ಹೇಳಿ ಹೇಳ್ತಾರೆ, ಇದು ಚೆನ್ನಾಗಲ್ಲ, ಇದ್ ಬೇಡ, ಅದ್ ಬೇಡ. ನಿಮಗೆ ಮನ್ಸಿಗೆ ತೃಪ್ತಿ ಆಗ್ಬೇಕು. ಅಂದ್ರೆ ಇದೊಂದು ನೋಡಿದ್ರೆ ಇಲ್ಲೊಂದು ಸರ್ವೆ ಮಾಡ್ಬೇಕು. ಈಗ ಸುಮ್ನೆ ದುಡ್ಡು ಐತಿ ಅನ್ಕೊಳ್ಳಿ ಇನ್ವೆಸ್ಟ್ ಮಾಡಬಾರ್ದು, ನೋಡ್ಬೇಕು ಒಂದ್ ನಾಲ್ಕ್ ಕಡೆ ಯೋಚನೆ ಮಾಡಿ. ಒಂದ್ ದಿವಸ ಒಂದ್ ಮಂತ್ ಲೇಟ್ ಆಗ್ಬೋದು, ಎರಡ್ ಮಂತ್ ಲೇಟ್ ಆಗ್ಬೋದು, ಬಟ್ ಒಂದು ತಾಳ್ಮೆಯಿಂದ ಮಾಡಿದ್ರೆ ಯಾವ್ದಾರು ಒಂದ್ ಸಕ್ಸಸ್ ಆಗುತ್ತೆ.
ಸರ್, ಇವಾಗ ಎಂ ಬಿ ಎ ಸ್ಟೂಡೆಂಟ್ಸ್ಗೆ ನೆಕ್ಸ್ಟ್ ನಾವು ಎಂ ಬಿ ಎ ಮಾಡಿ ಏನಾದ್ರು ಮಾಡ್ಬೇಕಂದ್ರೆ ಅವ್ರಿಗೆ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಾ, ಅಡ್ವೈಸ್?
ಆ, ನೀವೆಲ್ಲ ಬಾಳ ಓದ್ದಾರಪ್ಪ, ನಿಮಗೆ ನಾವು ಸಲಹೆ ಅಂದ್ರೆ ಈಗ ಅವ್ರವ್ರ ಅಭಿಪ್ರಾಯ ಅಭಿರುಚಿ ಬಹಳ ಡಿಫ್ರೆಂಟ್ ಇರುತ್ತೆ.
ಇಲ್ಲ, ಏನಾದ್ರು.
ಒ- ಒಬ್ರೊಬ್ರಿಗೆ ಒಂದೊಂದ್ ತರ ಟೇಸ್ಟ್ ಇರುತ್ತೆ, ಅವ್ರವ್ರ ಪ್ಯಾಷನ್. ಬಟ್ ಈಗ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಪ್ಯಾಷನ್ ಲೆಕ್ಕಕ್ಕೆ ಹೋಗಕ್ಕಾಗಲ್ಲ. ಎಲ್ಲ ತ್ಯಾಗ ಮಾಡಿ ಏನೇನ್ ಮಾಡ್ಬೇಕು ಅನ್ಕೊಂಡ್ರೆ ಒಂದ್ ಏನಾರು ಒಂದು ಎಫರ್ಟ್ಸ್ ಹಾಕ್ಲೇಬೇಕು. ಯಾವ್ದ್ ಮಾಡಿದ್ರೆ ಎಫರ್ಟ್ಸ್ ಇದ್ರೇನೆ ಸಾಧ್ಯ ಅಷ್ಟೇ.
Okay, thanks sir.
ಅಷ್ಟೇ.